ಎಲ್ಲರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to Rani love. ಇವತ್ತು ಸಿಂಪಲ್ಲಾಗಿ ಸ್ನ್ಯಾಕ್ಸ್ ಟೈಮ್ಗಾಗಿರ್ಬೋದು, ಅನ್ನ ರಸಮ್ ಜೊತೆಗಾಗಿರ್ಬೋದು, ಸಿಂಪಲ್ಲಾಗಿ ಸಬ್ಬಕ್ಕಿ ಸೊಪ್ಪು ಯೂಸ್ ಮಾಡ್ಕೊಂಡು ಹಳ್ಳಿ ಸ್ಟೈಲಲ್ಲಿ ಬೋಂಡ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ತೊಗೋತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾದ್ರೂ ತೊಗೋಬೋದು. ಮತ್ತು ಸ್ವಲ್ಪ ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೊತಾ ಇದ್ದೀನಿ. ಮತ್ತು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು, ಯಾಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ತೀವಿ, ಅದಕ್ಕೆ ಕಮ್ಮಿ ಹಾಕ್ಕೊತಾ ಇದ್ದೀನಿ ನೋಡಿ. ಮತ್ತು ಈರುಳ್ಳಿನ ಉದ್ದುದ್ದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ಹಾಕಿದ್ಮೇಲೆ ಇದಕ್ಕೆ ಹಸಿರು ಮೆಣ್ಸಿನ್ಕಾಯಿ, ಎರಡು ಹಸಿರು ಮೆಣ್ಸಿನ್ಕಾಯಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಒಂದು ಕಪ್, ಚಿಕ್ಕ ಕಪ್ಪಷ್ಟು ಸಬ್ಬಕ್ಕಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ನಿಮ್ಗೆ ಇದಕ್ಕೆ ಏನು ಬೇಕಾದರೂ ಆ್ಯಡ್ ಮಾಡ್ಕೋಬೋದು, ನುಗ್ಗೆ ಸೊಪ್ಪಾರು ಹಾಕ್ಕೋಬೋದು, ಏನು ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ಒಂದು ಚಿಕ್ಕ ಕಪ್ಪಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ನೀಟಾಗಿ ಚೆಚ್ಚಿ ಇಟ್ಕೊಂಡಿದ್ದೆ. ಒಂದು ನಾಲ್ಕೈದು ಬೆಳ್ಳುಳ್ಳಿ ಪೀಸು ಮತ್ತು ಒಂದು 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 ಚಿಟಿಕೆ ಅಷ್ಟು ಶುಂಠಿ ಅಷ್ಟೇ. ಇದನ್ನೆಲ್ಲ ನೀರು ಹಾಕ್ಕೋಬಾರ್ದು, ಹಾಗೇ ಇದನ್ನು ನೀಟಾಗಿ ಎಲ್ಲನೂ ಈರುಳ್ಳಿ ಎಲ್ಲ ಬಿಡಿಬಿಡಿ ಆಗಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಎಲ್ಲನೂ ಈ ಥರ ಕಲಿಸ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಹದ ಬರೋವರೆಗೂ ನೀವು ನೀಟಾಗಿ ಎಲ್ಲನೂ ಕಲಿಸ್ಕೋಬೇಕು. ನೀರು ಜಾಸ್ತಿ ಹಾಕ್ಬಾರ್ದು, ಮೀಡಿಯಮಾಗಿ ಹಾಕ್ಬೋ ಹಾಕಬೇಕು. ನೀವು ಅಲ್ಲೇ ಮಾಡ್ತೀನಿ ಅಂದರೆ ಸ್ವಲ್ಪ ಎಣ್ಣೆ ಕಾಯಿಸಿ ಹಾಕ್ಕೋಬೋದು. ನಾನು ಆಮೇಲೆ ಮಾಡ್ತೀನಿ ಅಂದ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಅಲ್ಲಿಗೆ ಇಲ್ಲಿ ಬೋಂಡದ ಹಿಟ್ಟು ರೆಡಿ ಆಗುತ್ತೆ. ನೋಡಿ, ಇಲ್ಲಿ ಈ ಥರ ತೆಳುಗಿರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುನೂ ಇರಬಾರ್ದು, ಈ ಹದದಲ್ಲಿರಬೇಕು. ಇದನ್ನು ಎಣ್ಣೆ ಕಾದಿರೋದಕ್ಕೆ ಸ್ವಲ್ಪ ಅಂದರೆ ನಿಮಗೆ ಶೇಪ್ ಬೇಕು ಅಂದರೆ ಉಂಡುಂಡೆ ಮಾಡಿ ಇಟ್ಕೋಬೋದು, ಗಟ್ಟಿಗೆ ಮಾಡ್ಕೋಬೇಕು. ಹಾಗೆ ಬೇಕು ಅಂದರೆ ಎಣ್ಣೆ ಕಾದ ತಕ್ಷಣ ಈ ಥರ ಒಂದೊಂದೇ ಒಂದೊಂದೇ ನೀಟಾಗಿ ಹಾಕ್ಕೋಬೇಕು. ಯಾವಾಗೂ ಇದು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಜಾಸ್ತಿ ಹಾಕಿದ್ರೆ ಸೀದೋಗುತ್ತೆ ಅದು, ಸ್ಟವ್ ಜಾಸ್ತಿ ಇಟ್ಕೋಬೇಡಿ. ನೋಡಿ, ಈ ಥರ ಒನ್ ಬೈ ಒನ್ ನೀಟಾಗಿ ಎಲ್ಲನೂ ನೀಟಾಗಿ ನಿಧಾನಕ್ಕೆಲ್ಲ ತಿರುವಾಕೊಂಡು ಒಂದು ಎರಡು ನಿಮಿಷ ಇದನ್ನು ಬೇಯಿಸಿದ್ರೆ ನಮಗೆ ಬೋಂಡ ರೆಡಿ ಆಗುತ್ತೆ. ಇದನ್ನು ಸ್ನ್ಯಾಕ್ಸ್ ಟೈಮಲ್ಲಾದ್ರು ತಿನ್ಬೋದು, ಅನ್ನ ಸಾಂಬಾರು ಜೊತೆಗಾದ್ರು ತಿನ್ಬೋದು, ಮನೇಲೇ ಮಾಡ್ಕೊಂಡು ತಿಂದರೆ ಹೆಲ್ತಿಯಾಗೂ ಕೂಡ ಇರುತ್ತೆ. ನೋಡಿ, ಇಲ್ಲಿ ಈ ಥರ ಎಲ್ಲ ಒನ್ ಬೈ ಒನ್ ಎಲ್ಲ ಕರ್ಕೋಬೋದು. ನಮ್ಗೆ ಇಷ್ಟು ಹಿಟ್ಟಿಗೆ ಇಲ್ಲ ಅಂದರೂ ಮಿನಿಮಮ್ ಅಂದರೂ ಮೂವತ್ತು ಬೋಂಡ ಆಗುತ್ತೆ. ನನಗೊಂದು ಮೂವತ್ತು ಬೋಂಡ ಆಗಿತ್ತು. ನೋಡಿ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching my video. Please subscribe ಮಾಡಿ, ಸಪೋರ್ಟ್ ಮಾಡಿ. Thank you.